ನಮಸ್ತೆ my dear friends, ನಾನು ನಿಮ್ಮ ನಿವೇದಿತಾ. ನಮ್ಗೆ ವರ್ಷದಲ್ಲಿ 365 ದಿನಗಳಿರ್ತವೆ. ಆದ್ರೆ ನಾವು ನಿದ್ದೆ ಮಾಡದೆ ರಾತ್ರಿ ಬಿಡೀ ಎಚ್ಚರವಿದ್ದು ಆಚರಿಸೋದು ಒಂದೇ ಒಂದ್ ರಾತ್ರಿ, ಅದೇ ನಮ್ಮ ಮಹಾಶಿವರಾತ್ರಿ. ಯಾಕೆ? ಏನಿದ್ರ ವಿಶೇಷತೆ? ಕೇವಲ ಶಿವನಿಗೆ ಇಷ್ಟ ಅಂತ ನಾವು ಜಾಗರಣೆ ಮಾಡ್ತೀವಾ, ಅಥವಾ ಇದ್ರ ಹಿಂದೆ ನಮ್ಗೆ ತಿಳಿಯದೆ ಯಾವುದಾದರೂ ಭಯಂಕರವಾದ ಸತ್ಯ ಅಡಗಿದೆಯಾ? ಸ್ನೇಹಿತರೆ, ನಾವು ಮಹಾಶಿವರಾತ್ರಿ ದಿನ ಉಪವಾಸ ಮಾಡ್ತೀವಿ. ಅಷ್ಟೇ ಯಾಕೆ, ಪೂಜೆ ಪುನಸ್ಕಾರ ಅಂತ ಅವತ್ ಮನೆ ತುಂಬಾ ಓಡಾಡ್ತೀವಿ. ಆದ್ರೆ ಶಿವ ಪುರಾಣದ ಪ್ರಕಾರ ಈ ದಿನಕ್ಕೂ ಮತ್ತು ಬ್ರಹ್ಮಾಂಡದ ಸೃಷ್ಟಿಗೂ ಒಂದ್ ಲಿಂಕ್ ಇದೆ ಅಂದ್ರೆ ನೀವು ನಂಬ್ತೀರಾ? ಇವತ್ ನಾನು ನಿಮ್ಗೆ ಹೇಳಕ್ ಹೊರಟಿರೋದು ನಾವು ಕೇವಲ ಆಚರಣೆ ಅಂದ್ಕೊಂಡಿರೋ ಮಹಾಶಿವರಾತ್ರಿಯ ಹಿಂದಿನ ಭಯಾನಕ ಮತ್ತು ರೋಚಕ ಸತ್ಯವನ್ನ. ವಿಡಿಯೋ ಮಾತ್ರ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲಿನೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಹಾಶಿವರಾತ್ರಿ ಬಂತು ಅಂದ್ರೆ ಸಾಕು, ನಮ್ಮೆಲ್ಲರ ಮನೆಯಲ್ಲೂ ಸಂಭ್ರಮ. ಬೆಳಗ್ಗೆದ್ದು ತಣ್ಣೀರ್ ಸ್ನಾನ, ದೇವಸ್ಥಾನಕ್ಕೆ ಹೋಗೋದು, ಬಿಲ್ಪತ್ರೆ ಅರ್ಪಿಸೋದು, ಇಡೀ ದಿನ ಉಪವಾಸ ಮಾಡೋದು, ರಾತ್ರಿ ಇಡೀ ನಿದ್ದೆ ಮಾಡದೆ ಜಾಗರಣೆ ಕೂಡ ಮಾಡೋದು. ಚಿಕ್ಕ ವಯಸ್ಸಿನಿಂದ ನಾವೆಲ್ಲ ಇದ್ನೇ ಮಾಡ್ಕೊಂಡ್ ಬಂದಿದ್ದೇವೆ ಅಲ್ವಾ? ಆದ್ರೆ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ ಶಿವನಿಗೂ ಹಾಗೂ ಈ ರಾತ್ರಿಗೂ ಏನ್ ಸಂಬಂಧ ಅಂತ? ಕೆಲವರು ಹೇಳ್ತಾರೆ ಇದು ಶಿವ ಪಾರ್ವತಿ ಮದುವೆ ಆದ ದಿನ ಅಂತ. ಆದ್ರೆ ಇನ್ನು ಕೆಲವರು ಹೇಳ್ತಾರೆ ಶಿವನು ವಿಷವನ್ನ ಕುಡಿದ, ಹಾಗಾಗಿ ನೀಲಕಂಠನಾದ ದಿನ ಅಂತ. ಇವೆಲ್ಲವೂ ಬೇರೆ ಬೇರೆ ಪುರಾಣಗಳಲ್ಲಿ ಉಲ್ಲೇಖ ಇದೆ ನಿಜ. ಆದ್ರೆ ಶಿವ ಮಹಾಪುರಾಣ ಹೇಳುವ ಪ್ರಕಾರ ಮಹಾಶಿವರಾತ್ರಿಗೆ ಇರೋ ಪ್ರಮುಖ ಕಾರಣವೇ ಬೇರೆ. ಅದು ಶಿವನ ಹುಟ್ಟಿದ ದಿನವೂ ಅಲ್ಲ, ಮದುವೆಯಾದ ದಿನವೂ ಅಲ್ಲ. ಅದು ಶಿವನು ಬ್ರಹ್ಮಾಂಡದಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡ ದಿನ. ಅದು ಹೇಗೆ? ಬನ್ನಿ ಆ ರೋಚಕ ಕಥೆಯನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕೋಟ್ಯಾಂತರ ವರ್ಷಗಳ ಹಿಂದೆ ಆಗಿನ್ನು ಭೂಮಿ ಮೇಲೆ ಒಬ್ರು ಮನುಷ್ಯರಿರ್ಲಿಲ್ಲ, ಹಾಗೂ ಪ್ರಾಣಿಗಳು ಕೂಡ ಇರ್ಲಿಲ್ಲ. ಕೇವಲ ನೀರ್ ತುಂಬಿತ್ತು. ಆಗ ಅಲ್ಲಿ ಇದ್ದಿದ್ದು ಇಬ್ರೇ, ಒಬ್ರು ಸೃಷ್ಟಿಕರ್ತ ಬ್ರಹ್ಮ, ಇನ್ನೊಬ್ರು ಸೃಷ್ಟಿಯನ್ನ ಪಾಲನೆ ಮಾಡೋ ವಿಷ್ಣು. ಆದ್ರೆ ವಿಪರ್ಯಾಸ ನೋಡಿ, ಪ್ರಪಂಚವನ್ನ ನಡೆಸಬೇಕಾದ ಈ ಇಬ್ಬರ ನಡುವೆ ಒಂದು ದೊಡ್ಡ ಯುದ್ಧ ನಡೆಯುತ್ತೆ. ವಿಷಯ ಇಷ್ಟೇ, ನಾನ್ ದೊಡ್ಡವನಾ ನೀನ್ ದೊಡ್ಡವನಾ ಅಂತ ಅನ್ನೋ ಅಹಂಕಾರದ ಯುದ್ಧ. ಬ್ರಹ್ಮ ಹೇಳ್ತಾರೆ, ನಾನ್ ಸೃಷ್ಟಿ ಮಾಡದಿದ್ರೆ ನೀನ್ ಯಾರನ್ ಕಾಪಾಡ್ತಿದ್ಯಪ್ಪ, ಸೊ ನಾನೇ ಗ್ರೇಟ್ ಅಂತ. ಆಗ ವಿಷ್ಣು ಹೇಳ್ತಾರೆ, ನಾನ್ ಕಾಪಾಡದಿದ್ರೆ ನಿನ್ ಸೃಷ್ಟಿ ಎಲ್ಲಿ ಉಳಿಯುತ್ತೆ, ಸೊ ನಾನೇ ಗ್ರೇಟ್ ಅಂತ. ಹೀಗೆ ಇಬ್ಬರ ನಡುವೆ ಮಾತ್ ಬೆಳೆದು ಜಗಳ ಆಗೋಕೆ ಶುರುವಾಗುತ್ತೆ. ಹೀಗೆ ಜಗಳ ಬೆಳೆದು ಯುದ್ಧ ಆಗೋಕು ಕೂಡ ಶುರುವಾಗುತ್ತೆ. ಇಬ್ರು ಒಬ್ಬರ ಮೇಲೊಬ್ರು ಭಯಂಕರವಾದ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾರೆ.
ಕೊನೆಗೆ ಬ್ರಹ್ಮದೇವ ಪಾಶುಪಶಾಸ್ತ್ರವನ್ನ ಹಾಗೂ ವಿಷ್ಣು ಮಹೇಶ್ವರ ಶಾಸ್ತ್ರವನ್ನ ಪ್ರಯೋಗ ಮಾಡ್ತಾರೆ. ಸ್ನೇಹಿತರೆ, ಈ ಎರಡು ಅಸ್ತ್ರಗಳು ಎಷ್ಟು ಪವರ್ಫುಲ್ ಅಂದ್ರೆ ಇವು ಏನಾದ್ರೂ ಡಿಕ್ಕಿ ಹೊಡೆದಿದ್ರೆ ಇವತ್ ನಾವ್ಯಾರು ಈ ಭೂಮಿ ಮೇಲೆ ಇರ್ತಾ ಇರ್ಲಿಲ್ಲ. ಇಡೀ ಬ್ರಹ್ಮಾಂಡ ಸುಟ್ಟು ಬೂದಿ ಆಗ್ತಿತ್ತು. ಇನ್ನೇನು ಪ್ರಳಯ ಆಗೇ ಹೋಯ್ತು ಅನ್ನೋ ಟೈಮಲ್ಲಿ ಒಂದು ಪವಾಡ ನಡೆಯುತ್ತೆ. ಆ ಎರಡು ಅಸ್ತ್ರಗಳ ಮಧ್ಯೆ ಎಲ್ಲಿಂದಲೂ ಒಂದು ಅಗೋಚರವಾದ, ಊಹಿಸಲು ಸಾಧ್ಯವಿಲ್ಲದ ಒಂದು ಬೆಂಕಿಯ ಕಂಬ ಪ್ರತ್ಯಕ್ಷವಾಗುತ್ತೆ. ಶಿವಪುರಾಣದ ವಿದ್ವೇಶ್ವರ ಸಂಹಿತೆಯಲ್ಲಿ ಇದನ್ನ ಅಗ್ನಿ ಸ್ತಂಭ ಅಥವಾ ಜ್ಯೋತಿರ್ಲಿಂಗ ಅಂತ ಕರೆಯಲಾಗಿದೆ. ಅದು ಹೇಗಿತ್ತು ಗೊತ್ತಾ? ಮುಟ್ಟಿದ್ರೆ ಸುಟ್ಟು ಹೋಗುವಂತಹ ಅಗ್ನಿಯ ರೂಪ. ಬ್ರಹ್ಮ ಮತ್ತು ವಿಷ್ಣು ಇಬ್ರು ಕೂಡ ಶಾಕ್ ಆಗ್ತಾರೆ. ಇವರಿಬ್ರು ಅಸ್ತ್ರಗಳು ಈ ಬೆಂಕಿಯ ಶಾಖಕ್ಕೆ ಕರಗಿ ಹೋಗುತ್ತೆ. ಅವರಿಬ್ಬರಿಗೂ ಕುತೂಹಲ ತಡೆಯೋಕ್ಕಾಗಲ್ಲ. ಏನಿದು, ಇದರ ಆರಂಭ ಎಲ್ಲಿದೆ ಹಾಗೂ ಇದರ ಅಂತ್ಯ ಎಲ್ಲಿದೆ ಅಂತ ಹುಡ್ಕೋಕೆ ಹೊರಡ್ತಾರೆ. ಬ್ರಹ್ಮ ಹಂಸದ ರೂಪದಲ್ಲಿ ಮೇಲಕ್ಕೆ ಹಾರಿ ಅಗ್ನಿ ಸ್ತಂಭವನ್ನ ಹುಡುಕೋಕೆ ಹೊರಡ್ತಾನೆ. ಈ ಕಡೆ ವಿಷ್ಣು ವರಾಹದ ರೂಪದಲ್ಲಿ ಅಗ್ನಿ ಸ್ತಂಭವನ್ನ ಹುಡುಕಲು ಪಾತಾಳಕ್ಕೆ ಹೋಗ್ತಾನೆ. 1000 ವರ್ಷ ಹುಡುಕಿದ್ರೂ ಬ್ರಹ್ಮನಿಗೆ ಅದರ ತುದಿ ಸಿಗೋದಿಲ್ಲ, ವಿಷ್ಣುವಿಗೆ ಅದರ ಬುಡ ಸಿಗೋದಿಲ್ಲ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆ ಅಗ್ನಿ ಸ್ತಂಭಕ್ಕೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ. ಅದೇ ಪರಬ್ರಹ್ಮ, ಅದೇ ಪರಶಿವ. ಯಾವಾಗ ಬ್ರಹ್ಮ ಮತ್ತು ವಿಷ್ಣು ತಮ್ಮ ಸೋಲನ್ನ ಒಪ್ಕೊಳ್ತಾರೋ ಆಗ ಆ ಬೆಂಕಿಯ ಕಂಬದಿಂದ ಓಂ ಎನ್ನುವ ನಾದ ಕೇಳಿಸುತ್ತೆ. ಆ ಕಂಬದೊಳಗಿಂದ ಸಾಕ್ಷಾತ್ ಮಹಾದೇವನು ಶಿವಲಿಂಗದ ರೂಪದಲ್ಲಿ ಪ್ರಕಟವಾಗ್ತಾನೆ. ಈಗ ಅಸಲಿ ವಿಷಯಕ್ಕೆ ಬರೋಣ. ನಾವು ಮಹಾಶಿವರಾತ್ರಿಯನ್ನ ಯಾಕೆ ಅದೇ ದಿನ ಆಚರಿಸ್ಬೇಕು? ಶಿವಪುರಾಣದ ವಿದ್ವೇಶರ ಸಂಹಿತೆಯ 9ನೇ ಅಧ್ಯಾಯದಲ್ಲಿ ಸ್ವತಃ ಶಿವನೇ ಹೀಗೆ ಹೇಳ್ತಾನೆ. ಪಾಲ್ಗುಣ ಕೃಷ್ಣ ಚತುರ್ದಶಂ ಆದಿ ದೇವೋ ಮಹಾನಿಶಿ ಶಿವಲಿಂಗ ತಯೋದ್ಭೂತಃ ಕೋಟಿ ಸೂರ್ಯ ಸಮಪ್ರಭಃ. ಯಾವ ದಿನ ನಾನು ಈ ಅಗ್ನಿಲಿಂಗದ ರೂಪದಲ್ಲಿ ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದ 14ನೇ ದಿನದ ಈ ಮಧ್ಯರಾತ್ರಿಯಲ್ಲಿ ನಾನು ಕೋಟಿ ಸೂರ್ಯರ ಪ್ರಖರತೆಯುಳ್ಳ ಜ್ಯೋತಿರ್ಲಿಂಗ ಸ್ವರೂಪದಲ್ಲಿ ಪ್ರಕಟವಾಗಿದ್ದೇನೋ, ಇದು ನನಗೆ ಅತ್ಯಂತ ಪ್ರಿಯವಾದ ರಾತ್ರಿ. ಯಾವಾಗ ನಾನು ಲಿಂಗ ರೂಪಿಯಾಗಿ ಈ ರಾತ್ರಿ ಅವತರಿಸಿದೆನೋ ಆ ರಾತ್ರಿಯು ಲೋಕದಲ್ಲಿ ಮಹಾಶಿವರಾತ್ರಿ ಎಂದು ಪ್ರಸಿದ್ಧವಾಗಲಿ. ಇದನ್ನ ಯಾರು ಮಹಾಶಿವರಾತ್ರಿ ಎಂದು ಆಚರಿಸುತ್ತಾರೋ ಅವರಿಗೆ ನಾನು ಒಲಿಯುತ್ತೇನೆ. ನನ್ನನ್ನ ಲಿಂಗ ರೂಪದಲ್ಲಿ ಪೂಜಿಸುವವರಿಗೆ ನಾನು ಸಕಲವನ್ನೂ ಕರುಣಿಸುತ್ತೇನೆ ಎಂದು ಸ್ವತಃ ಮಹಾಶಿವನೇ ಇದನ್ನ ಹೇಳಿದ್ದಾರೆ. ನೋಡಿದ್ರಾ ಫ್ರೆಂಡ್ಸ್, ಇದೇ ಕಾರಣಕ್ಕೆ ಮಹಾಶಿವರಾತ್ರಿ ಅಂದ್ರೆ ನಮ್ಗೆಲ್ರಿಗೂ ಸ್ಪೆಷಲು. ಅದು ಕೇವಲ ಹಬ್ಬ ಅಲ್ಲ, ನಿರಾಕಾರನಾದ ದೇವರು ಸಾಕಾರನಾಗಿ ಲಿಂಗ ರೂಪಕ್ಕೆ ಬಂದ ದಿನವಿದು. ಆ ಅಗ್ನಿಸ್ತಂಭದ ನೆನಪಿಗಾಗಿ ನಾವಿವತ್ತು ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಶಿವಲಿಂಗವನ್ನ ಪೂಜೆ ಮಾಡೋದು.
ಸೊ ಫ್ರೆಂಡ್ಸ್, ಇವತ್ತು ನಿಮ್ಗೆ ಶಿವರಾತ್ರಿ ಬಗ್ಗೆ ಅರ್ಥ ಆಗಿರಬಹುದು ಅಂತ ಅನ್ಕೋತೀನಿ. ಕೊನೆಯದಾಗಿ ಒಂದ್ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಶಿವರಾತ್ರಿಯಂದು ರಾತ್ರಿವಿಡೀ ಎಚ್ಚರವಾಗಿರ್ತೀವಿ, ಜಾಗರಣೆ ಕೂಡ ಮಾಡ್ತೀವಿ. ಯಾಕೆ? ಕೇವಲ ನಿದ್ದೆ ತಡೆಯೋಕಂತ ಅಲ್ಲ, ನಮ್ ಮನಸ್ಸಿನ ಒಳಗಿರೋ ಅಜ್ಞಾನ, ಅಹಂಕಾರ ಅನ್ನೋ ಕತ್ತಲೆಯನ್ನ ಓಡಿಸೋಕೆ ಆ ಶಿವನೇ ಬರ್ಬೇಕು ಅಂತ. ಅಂದು ಬ್ರಹ್ಮ ಮತ್ತು ವಿಷ್ಣುವಿನ ಅಹಂಕಾರವನ್ನ ಸುಡಲು ಶಿವನು ಬೆಳಕಿನ ಕಂಬವಾಗಿ ನಿಂತ. ಇಂದು ನಮ್ಮೊಳಗಿನ ಅಹಂಕಾರವನ್ನ ಸುಡಲು ನಾವು ಶಿವನಾಮದ ಜ್ಯೋತಿಯನ್ನ ಹಚ್ಚಬೇಕು. ನಿಜವಾದ ಶಿವರಾತ್ರಿ ಅಂದ್ರೆ ಏನು ಗೊತ್ತಾ? ಹೊಟ್ಟೆಗೆ ಉಪವಾಸ ಮಾಡೋದಲ್ಲ, ನಮ್ ಕೆಟ್ಟ ಆಲೋಚನೆಗಳಿಗೆ ಉಪವಾಸ ಮಾಡಿಸೋದು. ಕಣ್ ತೆರೆದು ಕೂಡುವುದಲ್ಲ, ನಮ್ಮೊಳಗಿನ ಜ್ಞಾನದ ಕಣ್ಣನ್ನ ತೆರೆಸೋದು. ಯಾವಾಗ ನಮ್ ಮನಸ್ಸು ಶಾಂತವಾಗುತ್ತೋ, ಯಾವಾಗ ನಮ್ ಅಹಂಕಾರ ಕರಗುತ್ತೋ, ಅದೇ ಕ್ಷಣ ನಾವು ಕುಳಿತ ಜಾಗವೇ ಕೈಲಾಸವಾಗುತ್ತೆ, ನಮ್ ದೇಹವೇ ಶಿವಾಲಯವಾಗುತ್ತೆ. ಈ ಶಿವರಾತ್ರಿ ಆ ಪರಶಿವ ನಮ್ ಬಾಳಿನ ಎಲ್ಲ ಕತ್ತಲೆಯನ್ನ ದೂರ ಮಾಡಿ ಜ್ಞಾನದ ಬೆಳಕನ್ನ ನೀಡಲಿ. ನಿಮಗೆ ಹಾಗೂ ನಿಮ್ ಕುಟುಂಬದವರಿಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ನಿಮಗೆ ಶಿವ ಪುರಾಣದ ಈ ರೋಚಕ ಸತ್ಯ ಇಷ್ಟ ಆಗಿದ್ರೆ ಮತ್ ನೀವು ಕೂಡ ಶಿವನ ಭಕ್ತರಾಗಿದ್ರೆ ಕಾಮೆಂಟ್ ಅಲ್ಲಿ ಹರ ಹರ ಮಹಾದೇವ್ ಅಂತ ಬರೆಯೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಶಿವನಿಗೆ 3 ಎಲೆಗಳ ಬಿಲ್ಪತ್ರನೇ ಯಾಕೆ ಇಷ್ಟ, ಅದ್ರ ಹಿಂದಿರೋ ಸೈಂಟಿಫಿಕ್ ಸೀಕ್ರೆಟ್ ಏನು ಅನ್ನೋ ರೋಚಕ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ಶಿವ ಧ್ಯಾನ ಮಾಡ್ತಾ ಇರಿ. ಜೈ ಹಿಂದ್, ಜೈ ಸನಾತನ ಧರ್ಮ.